ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿನಲ್ಲಿ ಒಂದು ಮರದ ಮೇಲೆ ಕಾಗೆ ವಾಸಿಸುತ್ತಿತ್ತು. ಒಂದು ಬೇಸಿಗೆಯ ದಿನ ಕಾಗೆಗೆ ತುಂಬಾ ಬಾಯಾರಿಕೆಯಾಯಿತು. ಅದು ಹಲವು ಸ್ಥಳಗಳಲ್ಲಿ ನೀರಿಗಾಗಿ ಹುಡುಕಾಡಿತು. ಸುತ್ತಮುತ್ತಲಿನ ಎಲ್ಲಾ ಕೊಳಗಳು ಮತ್ತು ತೊರೆಗಳು ಒಣಗಿ ಹೋಗಿದ್ದವು. ಆದರೆ ಕಾಗೆಗೆ ಎಲ್ಲಿಯೂ ನೀರು ಸಿಗಲಿಲ್ಲ. ಸ್ವಲ್ಪ ಸಮಯದ ನಂತರ ಕಾಗೆ ಒಂದು ತೋಟಕ್ಕೆ ಬಂದಿತು. ಅಲ್ಲಿ ಅದು ಮರದ ಕೆಳಗೆ ಒಂದು ಗಾಜಿನ ಜಾಡಿಯನ್ನು ನೋಡಿತು. ಕಾಗೆ ತುಂಬಾ ಸಂತೋಷವಾಯಿತು. ಅದು ಪಾತ್ರೆಯ ಬಳಿಗೆ ಹೋಗಿ ಒಳಗೆ ನೋಡಿತು, ಆದರೆ ಅದರಲ್ಲಿ ಸ್ವಲ್ಪ ನೀರು ಮಾತ್ರ ಇತ್ತು. ಕಾಗೆ ತನ್ನ ಕೊಕ್ಕಿನಿಂದ ನೀರು ಕುಡಿಯಲು ಪ್ರಯತ್ನಿಸಿತು. ಆದರೆ ನೀರಿನ ಮಟ್ಟ ತುಂಬಾ ಕಡಿಮೆಯಿದ್ದ ಕಾರಣ ಕಾಗೆಗೆ ನೀರು ಕುಡಿಯಲು ಸಾಧ್ಯವಾಗಲಿಲ್ಲ. ಮೊದಲಿಗೆ ಕಾಗೆ ತುಂಬಾ ಕೋಪಗೊಂಡಿತ್ತು. ಆದರೆ ನಂತರ ಕಾಗೆ ಯೋಚಿಸಲು ಪ್ರಾರಂಭಿಸಿತು. ಆಗ ಕಾಗೆ ಒಂದು ಉಪಾಯ ಕಂಡುಕೊಂಡಿತು. ತಕ್ಷಣ ಕಾಗೆ ಹತ್ತಿರದಲ್ಲಿದ್ದ ಸಣ್ಣ ಕಲ್ಲುಗಳನ್ನು ಎತ್ತಿಕೊಂಡು ಒಂದರ ನಂತರ ಒಂದರಂತೆ ಪಾತ್ರೆಯಲ್ಲಿ ಹಾಕಿತು. ಪ್ರತಿಯೊಂದು ಕಲ್ಲು ಬೀಳುತ್ತಿದ್ದಂತೆ ನೀರಿನ ಮಟ್ಟ ಏರಲು ಪ್ರಾರಂಭಿಸಿತು. ಕೊನೆಗೆ ಮಡಕೆಯಲ್ಲಿದ್ದ ನೀರು ಮೇಲ್ಮೈಗೆ ಬಂದಿತು. ಕಾಗೆ ತನ್ನ ಹೊಟ್ಟೆ ತುಂಬ ನೀರನ್ನು ಕುಡಿದು ಸಂತೋಷದಿಂದ ಹಾರಿಹೋಯಿತು. ಕಥೆಯ ನೀತಿ: ನೀವು ಕಷ್ಟಪಟ್ಟು ಪ್ರಯತ್ನಿಸಿದರೆ ಫಲಿತಾಂಶಗಳು ಖಂಡಿತವಾಗಿಯೂ ಬರುತ್ತವೆ.
Please subscribe my channel for more videos.